Swadesh media ಪ್ರೇಕ್ಷಕ ಮಹಾಶಯರಿಗೆಲ್ಲರಿಗೂ ನನ್ನ ವಂದನೆಗಳು. ನನ್ನ ಹೆಸರು ಬಂದು dg ravikumar. ನಾನು ಗುರು ಪರಂಪರೆಯಿಂದ ವಿದ್ಯೆ ಕಲಿತು ಇವತ್ತು ನಾನು ವೈದ್ಯ ಮಾಡ್ತಾ ಬರ್ತಾ ಇದ್ದೀನಿ. ನೋಡಿ, ಇದು mushti chekke ಅಂತ ಕರಿತೀವಿ. ಈ mushti chekke ಏನಕ್ಕಪ್ಪ ಯೂಸ್ ಆಗುತ್ತೆ ಅಂತಂದರೆ, ಮೇಲ್ಗಡೆ ಇರ್ತಕ್ಕಂಥ ತೊಗಟೆ ಮಾತ್ರ ತಗೋಬೇಕು. ನೋಡಿ, ಇದು ತೆಗೆದ್ರೆ ತೊಗಟೆ ತೆಳುವಾಗಿರ್ತದೆ. ತೆಳುವಾಗಿರ್ತಕ್ಕಂಥ ತೊಗಟೆನ ಮೇಲ್ಗಡೆ ಚಿಪ್ಪೆ ಚಿಪ್ಪೆ ತಗೊಳ್ಳಿ. ತಗೊಂಡು ಏಂತಕ್ಕಪ್ಪ ಮಾಡ್ಬೋದು ಅಂತಂದರೆ, ಆಲ್ಮೋಸ್ಟು ಮಧುಮೇಹ ಅಂತ ಕರಿತೀವಿ. ಮಧುಮೇಹ ಇರ್ತಕ್ಕಂಥವ್ರು ಬಹಳ ಚೆನ್ನಾಗಿ ಇದನ್ನು ಬಳಸ್ಕೊತ ಬರ್ಬೋದು. ಅಂದರೆ ತುಂಬ ದಿನಗಳು ಬಳಸಂಗಿಲ್ಲ, ಯಾಕಂದರೆ ದೇಹದಲ್ಲಿ ನಿರುತ್ಸಾಹ, ನರಗಳ ವೀಕ್ನೆಸ್ ಕೊಡ್ತದೆ, ಆದರೆ sugar ಕಡಿಮೆ ಮಾಡ್ತದೆ. ಯಾವ ರೀತಿ ಅಂತಂದರೆ ನೋಡಿ, ಮಧುಮೇಹ ಬಂದಿರತಕ್ಕಂಥವ್ರು ಕರೆಕ್ಟಾಗಿ ಪಥ್ಯ ಇದ್ದು ಯಾವುದೇ ಆಹಾರಗಳು ನಿಯಮಗಳನ್ನ ಪಾಲಿಸ್ಕೊಂಡು ನೀವು ಕರೆಕ್ಟಾಗಿರಬೇಕು. ಯಾಕಂದರೆ ರೋಗ ಅಲ್ಲ ಇದು, sugar ಅನ್ನೋದು ರೋಗ ಅಲ್ಲ. ಬೇಕಾದ್ರೆ ನೀವು ಗೂಗಲಲ್ಲಿ ಸರ್ಚ್ ಮಾಡ್ಬೋದು, ನಾನು ಹೇಳೋದ್ರಲ್ಲಿ ತಪ್ಪಿದ್ರೆ. ಇದನ್ನೇನಂತಾರೆ ಅಂತಂದರೆ, ತಿಂತಕ್ಕಂಥ ಆಹಾರ ಪದಾರ್ಥಗಳು ನಿಯಮಗಳು ಸರಿ ಇಲ್ಲದೆ ಬಂದಿರತಕ್ಕಂಥ ಒಂದು ಸಮಸ್ಯೆ ಅಂತ ಬರುತ್ತೆ. ಹಾಗಾದ್ರೆ ಏನಪ್ಪ ಆಹಾರ ತಿನ್ಬೇಕು ನಾವು ಅಂತಂದರೆ, ನಮ್ಮ ದೇಹಕ್ಕೆ 6 ರುಚಿಗಳನ್ನು ಭಗವಂತ ಕಲ್ಪಿಸಿದ್ದಾನೆ. ಯಾವುದು ಅಂತಂದರೆ ಉಪ್ಪು, ಹುಳಿ, ಖಾರ, ಸಿಹಿ, ಕಹಿ, ಒಗರು. ಈ 6 ರುಚಿಗಳನ್ನು ನಮ್ಗೆ ಕೊಟ್ಟಿದ್ದಾನೆ. ನಾವೇನು ಮಾಡ್ತಿದ್ದೀವಿ ಅಂತಂದರೆ, ಈಗ 4 ರುಚಿಗಳು ಬಂದಿದ್ದೀವಿ. ಒಗರು, ಕಹಿ 2 ಬಿಟ್ಟಿದ್ದೀವಿ, 4 ರುಚಿಗಳಿಗೆ ಬಂದಿದ್ದೀವಿ. sugar ಬಂದ ಮೇಲೆ ಒಂದು ರುಚಿ ಬಿಟ್ಟಿದ್ದೀವಿ, ಯಾವುದು? ಸಿಹಿ ಬಿಟ್ಟಿದ್ದೀವಿ. ಅಲ್ಲಿಗೆ ನಾವು ತಿಂತಾ ಇರೋದು 3. ಆ ಮೂರಲ್ಲೂ ಸಮಸ್ಯೆ ಏನು ಅಂತಂದರೆ, ಆ ಮೂರಲ್ಲೂ ಈ ಉಪ್ಪು ರೋಗ ಅಂತ ಕರಿತೀವಿ. ಯಾವುದು ಅಂದರೆ BP. ಉಪ್ಪು ರೋಗ ಅಂದರೆ ಗೊತ್ತಿದೆಯಲ್ಲ, BPನ ಉಪ್ಪು ರೋಗ ಅಂತ ಕರೀತಾರೆ ಹಳೆ ಭಾಷೆಯಲ್ಲಿ, ಆಡು ಭಾಷೆಯಲ್ಲಿ ಉಪ್ಪು ರೋಗ ಅಂತ ಕರೀತಾರೆ. ಇದನ್ನು ನಾವೇನು ಮಾಡ್ತೀವಿ ಅಂದರೆ, ಆ ಉಪ್ಪು ರೋಗ ಬಂದಾಗ ಉಪ್ಪು ತಿನ್ನೋದನ್ನು ಬಿಡಬೇಕಾಗುತ್ತೆ. ಅಲ್ಲಿಗೆ ನಾವು ತಿಂತಾ ಇರೋದು ಏನು ಅಂತಂದರೆ ಎರಡೇ ರುಚಿಗಳು, ಯಾವುದು? ಖಾರ, ಹುಳಿ. ಈ ರೀತಿ ಒಂದೊಂದೇ ರುಚಿನ ಬಿಟ್ಕೊಂಡು ನಮ್ಮ ದೇಹನ ನಾವು ಹಾಳು ಮಾಡ್ಕೊತಿದ್ದೀವಿ. ಆದ್ದರಿಂದ ನಾನು ಹೇಳೋದೇನು ಅಂತಂದರೆ, ನಮ್ಮ ರುಚಿಗಳನ್ನ ನಾವು ಸರಿಯಾಗಿ ತಿನ್ಕೊಂಡು, ಅಂದರೆ ಉಪ್ಪು, ಹುಳಿ, ಖಾರ, ಸಿಹಿ, ಕಹಿ, ಒಗರು, ಈ 6 ರುಚಿಗಳನ್ನು ಸಮಪ್ರಮಾಣದಲ್ಲಿ ಯಾವ ವ್ಯಕ್ತಿ ನಮ್ಮ ದೇಹಕ್ಕೆ ಸೇರಿಸ್ಕೊಂತ ಇರ್ತಾನೋ ಆಹಾರಗಳಲ್ಲಿ, ಅಂಥ ವ್ಯಕ್ತಿಗೆ 60, 70, 80 ವರ್ಷ ಅಲ್ಲ, 100 ವರ್ಷ ಆದರೂ ಕೂಡ ಆ sugar ಅನ್ನೋ ಕಾಯಿಲೆ ಆಗಲಿ, BP ಅನ್ನೋ ಕಾಯಿಲೆ ಆಗಲಿ ಯಾವುದು ಹತ್ರಕ್ಕೆ ಬರೋದಿಲ್ಲ ಅಂತೇಳಿ ವೈದ್ಯಶಾಸ್ತ್ರ ಹೇಳ್ತದೆ. ಅಂದರೆ ವೈದ್ಯಶಾಸ್ತ್ರ ಅಂದರೆ ಹಿರಿಯರು ಯಾರು, ಚರಕರಾಗಬಹುದು, ಸುಶ್ರುತರಾಗಬಹುದು, ಅಗಸ್ತ್ಯರಾಗಬಹುದು, ಯಾರೇ ಒಬ್ಬ ವೈದ್ಯರುಗಳು ಹಳಬರಿದಾರೋ ಅವರು ಅದನ್ನು ವರ್ಣಿಸ್ಕೊಂಡು ಬಂದಿದ್ದಾರೆ. ಆ ರೀತಿ ನಮ್ಮ ದೇಹದಲ್ಲಿರ್ತಕ್ಕಂಥ ಈ 6 ರುಚಿಗಳಿಗೆ ನಾವು ಸ್ಥಾನ ಕೊಟ್ಟಾಗ ನಮಗೆ ಆರೋಗ್ಯವಾಗಿರ್ತದೆ. ಆದ್ದರಿಂದ ನಾನು ಹೇಳೋದೇನು ಅಂದರೆ, ಕಹಿ ವಾರದಲ್ಲಿ ಒಂದು ದಿನ 2 ದಿನ ಆದರೂ ತಗೊಳ್ಳಿ, ಒಗರು ಪ್ರತಿನಿತ್ಯ ಬಳಸಿ. ಯಾವ ರೀತಿ ನಮ್ಮ ಆಹಾರ ಪದಾರ್ಥಗಳಲ್ಲಿ ಎಲ್ಲಾನು ಬೇಯಿಸ್ಬಿಟ್ಟು ತಿಂತಾ ಇದ್ದೀವಿ.
ಆಗ ಒಗರಿನಂಶ ಹೋಗ್ಬಿಡ್ತಾ ಇದೆ. ಅದಕ್ಕೆ ನಾವೇನು ಮಾಡ್ಬೇಕಂದ್ರೆ, ಹಣ್ಣುಗಳಿದ್ದಾವೆ, ಬಾಳೆಹಣ್ಣಾಗ್ಬೋದು, ಯಾವುದೇ ಆಗ್ಬೋದು, ಎಳ್ನೀರು, ಬಾಳೆಹಣ್ಣು ಇಂಥವೆಲ್ಲ sugar ಬಂದ ಮೇಲೆ ತಗೋಬೇಡಿ ಅಂತಾರೆ. ಆಹಾರ ಊಟ ಬಲ್ಲವನಿಗೆ ರೋಗವಿಲ್ಲ ಅಂದಿದ್ದಾರೆ. ಯಾರು ಆಹಾರವನ್ನು ಯಾವ ರೀತಿ ತಗೋಬೇಕು ಅಂತ ಫಸ್ಟ್ ತಿಳ್ಕೋಬೇಕು. ಬಾಲ್ಯಾವಸ್ಥೆ, ಯೌವನಾವಸ್ಥೆ, ವೃದ್ಧಾಪ್ಯ ಅಂತ 3 ವಿಧ ನಮ್ಮ ದೇಹದಲ್ಲೂ ಇದ್ದಾವೆ, ಆಹಾರದಲ್ಲೂ ಇದ್ದಾವೆ. ಪ್ರತಿಯೊಂದು ಜೀವಿಯಲ್ಲೂ 3 ಸ್ಥಾನಗಳಿದ್ದಾವೆ. ವೃದ್ಧಾಪ್ಯದಲ್ಲಿರ್ತಕ್ಕಂಥ ಹಣ್ಣುಗಳಂದರೆ ಹಣ್ಣಾಗಿರ್ತಕ್ಕಂಥ ಹಣ್ಣುಗಳನ್ನ ನಾವು ತಿಂದಾಗ ರೋಗ ಉಲ್ಬಣ ಜಾಸ್ತಿ ಆಗುತ್ತೆ. ನಮಗೂ ಇಳಿ ವಯಸ್ಸು ಜಾಸ್ತಿ ವಯಸ್ಸಾಗ್ತಾ ಬೇಗ 20-30 ವರ್ಷಕ್ಕೆ ತುಂಬ ವಯಸ್ಸಾಗಿರೋರ ಥರ ಕಾಣಿಸ್ತಾರೆ. ಯಾಕಂದರೆ ಹಣ್ಣುಗಳು ವಿಪರೀತ ತಿಂತಾ ಇರ್ತಾರೆ. ಆ ದೇಹ ಏನಾಗುತ್ತೆ ಅದರಂತೆ ಮಾರ್ಪಾಡಾಗ್ತಾ ಇರ್ತದೆ. ಆಗ ಅದನ್ನು ಬಿಟ್ಟು ಹಸಿ ಅಂದರೆ ಒಗರು ಇರ್ತಕ್ಕಂಥ ಸಮಯದಲ್ಲಿ, ಅಂದರೆ ನಾವು ತಿಂತಕ್ಕಂಥ ಬಾಲ್ಯಾವಸ್ಥೆಯಲ್ಲಿರ್ತಕ್ಕಂಥ ಹಣ್ಣುಗಳನ್ನು ನಾವು ತಿಂದಾಗ ನಮ್ಮ ದೇಹನೂ ಚೈತನ್ಯವಾಗಿರ್ತದೆ, ರೋಗಮುಕ್ತವಾಗ್ತಾ ಇರ್ತದೆ, ನಮ್ಮ ದೇಹನೂ ಪುಷ್ಟಿಯಾಗಿರುತ್ತೆ. ಈ ರೀತಿ ಆಹಾರ ನಿಯಮಗಳನ್ನು ಪಾಲಿಸ್ಕೊಂಡು ನೀವು ಕರೆಕ್ಟಾಗಿ ಔಷಧಿಗಳನ್ನ ಬಳಸ್ಕೊಂತ ಬಂದಾಗ ಕಂಪಲ್ಸರಿ ನಿಮ್ಮ ಇರತಕ್ಕಂಥ sugar ಕಾಯಿಲೆಯನ್ನು ಪರಿಪೂರ್ಣವಾಗಿ ನೀವು ದೂರ ಮಾಡ್ಬೋದು. ಅದೇ ರೀತಿ sugar ಬಂದಿರತಕ್ಕಂಥವ್ರು ಏನಪ್ಪ ಮಾಡಬೇಕು ಅಂತಂದರೆ, ನಾನು ಹೇಳಿರ್ತಕ್ಕಂಥ ಆಹಾರ ನಿಯಮಗಳನ್ನ ಪಾಲಿಸ್ಕೊಂಡು ಬೆಳಗ್ಗೆ ಸಾಯಂಕಾಲ ಮೆಂತ್ಯ ಒಂದೊಂದು ಸ್ಪೂನ್ ತಗೊಳ್ಳಿ ಹೊಟ್ಟೆಗೆ ತಗೊಂಡು, ನಾನು ಹೇಳಿರ್ತಕ್ಕಂಥ ಇದು ಚಕ್ಕೆನ, ಈ ಒಂದು mushti chekkena ನೋಡಿ, ಗಿಡ ಇದೆ, mushti chekkena ಒಂದು ಅರ್ಧ ಹೆಬ್ಬೆಟ್ಟು ಗಾತ್ರ ನೈಟು ನೀರಲ್ಲಿ ನೆನೆ ಹಾಕ್ಬಿಡಿ. ಒಂದು ಗ್ಲಾಸ್ ನೀರು ತಗೊಳ್ಳಿ, ಒಂದಿಷ್ಟೇ ಇಷ್ಟು ಪೀಸ್ ಗಿಲ್ಲುಬಿಟ್ಟು ಒಂದು ಉಗುರಿನಷ್ಟು, ಹೆಬ್ಬೆಟ್ಟಲ್ಲಿ ಉಗುರು ಎಷ್ಟಿರುತ್ತೆ ಅಷ್ಟು ಮಾತ್ರನೇ ತೆಗೆದುಬಿಟ್ಟು ನೀರಿಗೆ ಹಾಕ್ಬಿಟ್ಟು ಬಿಟ್ಬಿಡಿ. ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಅದನ್ನು ತಗೊತಾ ಬನ್ನಿ. ತಗೊಂತ ಬಂದಾಗ ಆ sugar ಅನ್ನೋದು ನಿಮ್ಗೆ ಕಡಿಮೆ ಆಗ್ತಾ ಬರ್ತದೆ. ಕಡಿಮೆ ಇನ್ನೂ ಕಮ್ಮಿ ಆಗಲಿ ಇನ್ನೂ ಕಮ್ಮಿ ಆಗಲಿ ಅಂತ ಹೋಗೋಕೆ ಹೋಗಬೇಡಿ, ಯಾಕಂದರೆ ಇದನ್ನು ಜಾಸ್ತಿ ತಗೊಳಂಗಿಲ್ಲ, ಇದು ವಿಷಮುಷ್ಟಿ ಇದು. ಅದರಿಂದ ನಿಮ್ಮ sugar ನಾರ್ಮಲ್ಗೆ ಬಂದೈತೆ, 120ರಿಂದ 130 ಒಳಗಡೆ ಆ ಲೆವೆಲ್ಗೆ ಬಂದೈತೆ ಅಂದಾಗ ಇದನ್ನು ಕಮ್ಮಿ ಮಾಡಿಬಿಡಿ. 2 ದಿನಕ್ಕೊಂದ್ಸರಿ, 3 ದಿನಕ್ಕೊಂದ್ಸರಿ, 5 ದಿನಕ್ಕೊಂದ್ಸರಿ, ವಾರಕ್ಕೊಂದ್ಸರಿ ತಗೊಂತ ನಿಧಾನಕ್ಕೆ ಬಿಟ್ಬಿಡಿ. ಆಗ ನಿಮ್ಮ sugar ನಾರ್ಮಲ್ ಆಗಿರ್ತದೆ. ತಿಂತಕ್ಕಂಥ ಆಹಾರ ಪದಾರ್ಥಗಳು ನಿಯಮಗಳನ್ನ ಕರೆಕ್ಟಾಗಿ ಇಟ್ಕೊಂಡು ಹೋಗ್ತಾ ಇರಿ. ಆ ರೀತಿ ನಮ್ಗೆ ಆಗಲ್ಲ ಸರ್, ಸಿಗಲ್ಲ, ನಿಮ್ದೇನಾದರೂ ಆ ಔಷಧಿಗಳೇನಾದರೂ ಇದ್ದರೆ ನಮಗೆ ಕಳಿಸ್ಕೊಡಿ ಅಂತಕ್ಕಂಥವ್ರು ಯಾರಾದರೂ ಇದ್ದರೆ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ಗೆ, ಸಮಸ್ಯೆ ಇರ್ತಕ್ಕಂಥವ್ರು ಮಾತ್ರನೇ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ನಮ್ಮಲ್ಲಿ ಸಿಗುತ್ತೆ, ನಾನು ಕಳಿಸ್ಕೊಡ್ತೀನಿ. ಆ ರೀತಿ ಇದ್ದು ನೀವು ಬಳಸ್ತಾ ಬಂದರೆ ನೀವು ರೋಗಮುಕ್ತರಾಗಬಹುದು ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.